ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ದ್ವಿಪಥ ರಸ್ತೆಯನ್ನು ಚತುಷ್ಪಥ ರಸ್ತೆಯನ್ನಾಗಿ ಅಭಿವೃದ್ಧಿಪಡಿಸುವ ಕಾಮಗಾರಿ ಕೈಗೊಳ್ಳಲು ಪೂರ್ವಭಾವಿಯಾಗಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಚಿವ ಎಂಸಿ ಸುಧಾಕರ್ ಹಾಗೂ ಶಿಡ್ಲಘಟ್ಟ ಶಾಸಕ ರವಿಕುಮಾರ್ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ ತಾಲೂಕುಗಳ ಮೂಲಕ ಹಾದು ಹೋಗಲಿದ್ದು, ಶಿಡ್ಲಘಟ್ಟ ಮತ್ತು ಚಿಕ್ಕಬಳ್ಳಾಪುರ ನಗರಗಳ ಸಂಪರ್ಕ ಇರುವುದರಿಂದ ನಗರಗಳಲ್ಲಿ ಬೈಪಾಸ್ ನಿರ್ಮಾಣ ಮಾಡಬೇಕಿದೆ. ಹಾಲಿ ಇರುವ ದ್ವಿಪಥ ರಸ್ತೆಯನ್ನು ಚತುಷ್ಪಥ ರಸ್ತೆಯನ್ನಾಗಿ ಮೇಲ್ದರ್ಜೆಗೇರಿಸುವ ಕಾಮಗಾರಿಯನ್ನು ಕೇಂದ್ರ ಸರ್ಕಾರ ಮಂಜೂರು ಮಾಡಿದೆ. ಈ ಕಾಮಗಾರಿಗೆ ಮೂರು ಸಾವಿರ ಕೋಟಿ ವೆಚ್ಚ ಆಗಲಿದೆ. ಈ ಕಾಮಗಾರಿಯನ್ನು ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ರಸ್ತೆ ಕಾಮಗಾರಿ ಕೈಗೊಳ್ಳುವ ಕುರಿತು ಇಂದು ಚರ್ಚೆ ನಡೆಸಲಾಗಿದೆ ಎಂದು ಸಚಿವ ಎಂಸಿ ಸುಧಾಕರ್ ತಿಳಿಸಿದರು.
ರಾಷ್ಟ್ರೀಯ ಹೆದ್ದಾರಿಗಳ ಇಲಾಖೆ ಮುಖಾಂತರ ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ಚತುಷ್ಪಥ ರಸ್ತೆ ಫೋರ್ ಲೇನ್ ಮಾಡುವಂಥದ್ದಕ್ಕೆ ಹಿಂದೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾನ್ಯ ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಅವತ್ತು ಇದನ್ನು ಕೈಗೆತ್ಕೊಳ್ತೀವಿ ಅಂತ ಹೇಳಿ, ಅದೇ ರೀತಿಯಾಗಿ ಅವರು ಕಳೆದ ವರ್ಷ ಜನವರಿಯಲ್ಲಿ ಟೆಂಡರ್ ಪ್ರಕ್ರಿಯೆ ಮಾಡಿ ಇದಕ್ಕೆ ಡಿಸೈನ್ ಮಾಡಲಿಕ್ಕೆ ಮಾಡಿ ಇವೆಲ್ಲ ಈಗ ಡಿಸೈನಲ್ಲಾಗಿದೆ. ಈಗ ಹೊಸದಾಗಿ ಒಂದು ಜಿಲ್ಲಾ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸ್ಥಳೀಯ ಲೋಕಸಭಾ ಸದಸ್ಯರುಗಳು, ಸಂಬಂಧಪಟ್ಟಂಥ ಸ ಲೋಕಸಭಾ ಸದಸ್ಯರು, ಶಾಸಕರನ್ನು ಒಳಗೊಂಡಂತೆ ಮತ್ತು ಕೆಲವು ಇಲಾಖೆಗಳನ್ನು ಒಳಗೊಂಡಂತೆ ಏನೀಗ ಡಿಸೈನ್ ಮಾಡಿದ್ದಾರೆ ಅದ್ರ ಬಗ್ಗೆ ಒಂದು ಅವರ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕು ಅಂತ ಮಾಡಿದರು. ಆ ಸಭೆ ಆಯಿತು. ಒಟ್ಟು ತೊಂಬತ್ತು ಕಿಲೋಮೀಟ್ರ್ ಉದ್ದದ ರಸ್ತೆ, ಚಿಕ್ಕಬಳ್ಳಾಪುರದಲ್ಲಿ ಬೈಪಾಸು, ಶಿಡ್ಲಘಟ್ಟದಲ್ಲಿ ಬೈಪಾಸು, ಈಗಾಗಲೇ ಚಿಂತಾಮಣಿ ಮತ್ತು ಶ್ರೀನಿವಾಸಪುರದಲ್ಲಿ ಬೈಪಾಸ್ನ ಒಂದು ತೀರ್ಮಾನ ಆಗಿದೆ. ಈಗ ಅದು ಕಾಮ ಪರಿಹಾರ ಕೂಡ ವಿತರಣೆ ಆಗ್ತಾಯಿದೆ. ಈಗ ಇವೆರಡು ಬೈಪಾಸು ಎರಡು ಆಪ್ಷನ್ ಕೊಟ್ಟಿದ್ದಾರೆ, ಬಲಗಡೆಗೆ ಒಂದು, ಎಡಗಡೆಗೆ ಒಂದು. ಅದರ ಸಾಧಕ ಬಾಧಕಗಳು ಇವೆಲ್ಲ ಚರ್ಚೆ ಆಯಿತು. ಅಂತಿಮವಾಗಿ ಏನು ಏನು ಸೂಕ್ತ ಅಂತಕ್ಕಂಥದ್ದು ಅವರ ಸಲಹೆಯನ್ನು ಎಲ್ಲರೂ ಒಪ್ಪಿದ್ದಾರೆ. ಈಗ ಒಪ್ಪಿದ್ದೀವಿ, ಅದನ್ನು ತೀರ್ಮಾನ ಮಾಡಿ ಮುಂದುವರಿಸುವಂಥ ಕೆಲಸ ಮಾಡಿದ್ದೀವಿ. ಮತ್ತೊಂದು ವಿಚಾರ, ಈಗೇನು ಸಿರಾ ಕಡೆಯಿಂದ ನಾನು ಚತುಷ್ಪಥ ರಸ್ತೆ ಆಗ್ತಾಯಿದೆ, ಗೌರಿಬಿದನೂರಿಂದ ಚಿಕ್ಕಬಳ್ಳಾಪುರದ ಮಧ್ಯೆ ಸುಮಾರು ಹದಿನೆಂಟು ಕಿಲೋಮೀಟ್ರು ಫೋರ್ ಲೇನ್ ಆಗ್ತಾಯಿಲ್ಲ. ಅವಾಗ ಯಾವ ಕಾರಣಕ್ಕೆ ಅದು ಕೈ ಬಿಟ್ಟರೆ ಗೊತ್ತಿಲ್ಲ, ಅದನ್ನು ಕೂಡ ಮುಂದೆ ತಗೋಬೇಕು ಅಂತಕ್ಕಂಥ ಪ್ರಸ್ತಾವನೆ ಆಗಬೇಕು ಅಂತಕ್ಕಂಥ ಮಾತು ಹೇಳಿದ್ದೀವಿ. ಮತ್ತು ಇಲ್ಲಿ ನಮ್ಮ ಶಿಡ್ಲಘಟ್ಟ ಸರ್ಕಲ್ದಿಂದ ಈ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ರೈಲ್ವೆ ಇಲಾಖೆಗೂ ಇದು ಗೊಂದಲ ಇತ್ತು. ಅದ್ರ ಬಗ್ಗೆ ಕೂಡ ರೈಲ್ವೆ ಇಲಾಖೆಯವ್ರ ಜೊತೆ ಚರ್ಚೆ ಮಾಡಿದ್ದೀವಿ. ಈಗ ಒಟ್ಟಾರೆಯಾಗಿ ಅದಕ್ಕೊಂದು ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ದೀವಿ. ಈ ಶಿಡ್ಲಘಟ್ಟ ಸರ್ಕಲ್ ಬಿಟ್ಟ ನಂತರ ಫ್ಲೈಓವರ್ ಮುಖಾಂತರ ಯಾಕೆ ಇಲ್ಲಿ ಬರಬಾರ್ದು, ರೈಲ್ವೆ ಅವರು ಕೂಡ ಆ ಥರ ಫ್ಲೈಓವರ್ ಮಾಡೋದಕ್ಕಾದರೆ ನಮ್ಮದೇನು ಅಭ್ಯಂತರ ಬರೋದಿಲ್ಲ ಅಂತಕ್ಕಂಥದ್ದು ಹೇಳಿದ್ದಾರೆ. ಅದಕ್ಕೂ ಕೂಡ ಒಂದು ನಮ್ಮ ಡಿ ಡಿ ಎಲ್ ಆರ್ ಅವ್ರಿಗೆ ರೈಲ್ವೆ ಅವರ ದಾಖಲೆಗಳನ್ನು ಮರು ಪರಿಶೀಲನೆ ಮಾಡಿ, ಆ ರೀತಿ ರೈಲ್ಗೆ ದಾಖಲೆ ಅಂತ ದೃಢಪಟ್ಟಲ್ಲಿ ನಾವು ರೈಲ್ವೆ ಇಲಾಖೆಯವ್ರ ಜೊತೆ ಸಂಪರ್ಕದಲ್ಲಿಟ್ಕೊಂಡು ಇದಕ್ಕೊಂದು ಫ್ಲೈಓವರ್ ಮಾಡಬೇಕು, ಇಲ್ಲ ಈಗಾಗಲೇ ಏನು ಸ್ಯಾಂಕ್ಷನ್ ಆಗಿದೆ ಅದೇ ಯೋಜನೆಯಲ್ಲೇ ತೊಗೋಬೇಕಾ ಅಥವಾ ಈಗ ನಾವೇನು ಕೈಗೆತ್ಕೊಳ್ತಾ ಇದ್ದೀವಿ ಅದರಲ್ಲೇ ತೊಗೋಬೇಕಾ ಅಂತಕ್ಕಂಥ ಒಂದು ಚರ್ಚೆ ಆಗಿದೆ. ಒಟ್ಟಾರೆಯಾಗಿ ಇದಕ್ಕೊಂದು ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥದ್ದು ಮಾಡ್ತಾಯಿದ್ದೀವಿ.